ನಮಸ್ಕಾರ ರೀಪ ಎಲ್ಲರಿಗೂ. ಮತ್ತೆ ಬೆಳಗಾವ ಜಿಲ್ಲೆ ರಾಜಕಾರಣದ ರಣರಂಗ ತಂತ್ರಗಳನ್ನು ಹೇಳಕ್ಕೆ ಬಂದೇನಿ. ಬೆಳಗಾವಿ ಜಿಲ್ಲಾದಾಗ ತಂತ್ರ ಹೆಣಗಾರಿಕೆ ಏನು ಸುದ್ದಿ ಒಂದು ಗುಪ್ತ ಗುಪ್ತ ನಡೆದೈತೆ ಅನ್ನೋದು ಹೇಳಬೇಕಿರಲ್ಲ ನಿಮಗೆ. ಅದರದ ರೂವಾರಿ ಮತ್ತು ಕ್ಯಾಪ್ಟನು ಯಾರು ಅನ್ನೋದು ಹೇಳ್ಬೇಕಿರಲ್ಲ. ಯಾಕೋ ಬಹಳ ದಿವಸಗಳಿಂದ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಗ್ರಾಮೀಣ ಶಾಸಕಿ ಸುಮ್ಮ ಕೊಂಡಾಕ ತಯಾರಿಲ್ಲ. ಎಲ್ಲಿ ನೋಡಿದಲ್ಲಿ ಫಾಸ್ಟ್ ಅಡ್ಡಾಡಕತ್ತಾಳ. ಇಡೀ ಬೆಳಗಾವಿ ಜಿಲ್ಲಾ, ಬೆಂಗಳೂರು, ದಿಲ್ಲಿ ಭಯಂಕರ ಫಾಸ್ಟಿಂಗ್ ನಡೆದೈತ್ರಿ. ಆ ಹೆಣ್ಮಗಳ ರೊಚ್ಚಿಗೆದ್ದ ತನ್ನ ತಾಕತ್ತು ತೋರಿಸೋ ಸಲುವಾಗಿ ಎಲ್ಲೆಲ್ಲಿ ಓಡಾಡಕತ್ತಾಳ ಅನ್ನೋದ ಭಾಳ ವಿಚಿತ್ರ ಅನ್ಸಾಕತೈತಿ, ಆದ್ರೆ ಭಾಳ ರೋಚಕೂ ಅನ್ಸಾಕತೈತಿ. ಯಾಕೆ ಗೊತ್ತೈತೇನ್ರಿ? ಬೆಳಗಾವಿ ರಾಜಕಾರಣ ಗೊತ್ತೈತಿರಲ್ಲ ನಿಮ್ಗೆ, ಕುಂದ ಕರ್ನಾಟಕ ಫೈಟ. ಯಾರ ವಿರುದ್ಧ ಕತ್ತಿ ಮಶಾಕತ್ತಾಳ ಲಕ್ಷ್ಮಿ ಹೆಬ್ಬಾಳ್ಕರ್ ಅಕ್ಕ? ಏನಾರ ಅರ್ಧ ಮಾಡಾಕೆ ಅದಾಳ? ಏನ ಮುಂದೆ ತನ್ನ ಸಾಮ್ರಾಜ್ಯವನ್ನು ಬೆಳೆಸೋ ಸಲುವಾಗಿ ಯಾವ ದಿಗ್ಗಜರನ್ನ ತಯಾರು ಮಾಡಾಕತ್ತಾಳ ಅನ್ನೋದು ಭಾಳ ಕುತೂಹಲ ಆಗೈತಲ್ರಿ ನಿಮಗೆ ಕೇಳಾಕ. ಅದ್ರದ್ದು ಸಂಪೂರ್ಣ ಸುದ್ದಿ ನಮ್ಮ ಕಡೆ ಐತಿ, ಆದ್ರೆ ನಾನು ಒಮ್ಮೆ ಹೇಳವಲ್ಲಲ್ಲ, ನಿಮಗೂ ಕುತೂಹಲ ಬರ್ಬೇಕು ಹಂತ ಹಂತವಾಗಿ ಹೇಳವ. ಎಲ್ಲ ಸುದ್ದಿ ನನ್ನ ಕಡೆ ಅದಾವ. ಏನೇನು ನಡ್ದೈತಿ, ಯಾವ ಸ್ಟೆಪ್ ತೊಗೊಳಕತ್ತಾಳಕ್ಕ, ಪ್ರತಿಯೊಂದು ಬಾರಿ ಎಲ್ಲೆಲ್ಲಿ ಮೀಟಿಂಗ್ ಮಾಡಾಕತ್ತಾಳ, ಏನ ಒಂದು ರಣತಂತ್ರ ಹೆಣೆ ಹಾಕತ್ತಾಳ, ಆ ಬಲಿ ಹೆಣೆ ಹಾಕತ್ತಾಳ. ಆ ಬಲಿಯಾಗ ಯಾರ್ಯಾರು ಘಟಾನುಘಟಿಗಳು ಬೀಳ್ತಾರ ಗೊತ್ತಿಲ್ಲ ಅಪ್ಪ. ಆ ಬಲಿಗಳನ್ನು ಹೆಣೆಯಲಿಕ್ಕೆ ಮತ್ತು ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಮ್ಮರವಾಗಿ ಬೆಳೆಯಲಿಕ್ಕೆ ಕಾರಣ ಯಾರ್ರೀ? ಅದನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹೇಳ್ಬೇಕು ನೀವು. ನಾವು ಹೇಳೋರಲ್ಲ, ಯಾಕೆ ನಮಗೆ ಗೊತ್ತೈತಿ, ಹೇಳಿದ ತಕ್ಷಣ ನೀವು ಸುಮ್ಕೊಂಡವ್ರಲ್ಲ. ಅದ್ರ ಸಲುವಾಗಿ ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೇಕು. ಇವತ್ತು karnataka ರಾಜ್ಯದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳೆದು ಬಂದ ದಾರಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಇವತ್ತು karnataka ದಾಗ ಒಂದು ಹೆಮ್ಮರವಾಗಿ ಬೆಳೆಯಲಕ್ಕ ಕಾರಣ ಯಾರು? ರಾಜಕೀಯ ಪ್ರೇರಣೆ ಕೊಟ್ಟವರು ಯಾರು? ರಾಜಕೀಯಕ್ಕೆ ತುದಿಗಾಲ ಮೇಲೆ ತಂದು ಆಕೆಯನ್ನು ಶಾಸಕಿಯನ್ನಾಗಿ ಮಾಡಿದವರು ಯಾರು? ಈ ಚಿತ್ರ ವಿಚಿತ್ರ ಪ್ರಶ್ನೆಗಳಿಗೆ ಉತ್ತರ ನನ್ನ ವೀಕ್ಷಕರು, ಅಭಿಮಾನಿ ಬಳಗ, ಬೆಳಗಾವಿ ಜಿಲ್ಲೆಯ ನುರಿತ ರಾಜಕಾರಣಿಗಳು ಹೇಳಬೇಕು. ಯಾಕೆ ಗೊತ್ತೈತೇನ್ರಿ? ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಿಗ್ಗೆ ಆರು ಗಂಟೆಯಿಂದ ಕಾರ್ ಐತ್ಲಂದ್ರ ರಾತ್ರಿ ಹನ್ನೊಂದು ಆಗಾಕತ್ತೈತಿ. ಅಂಥ ರಭಸದ ಕೆಲಸಗಳು ಏನು ನಡ್ದಾವ ಬಿಡ್ರಿ. ಸರ್ಕಾರ ಐತಿ, ಕಾಂಗ್ರೆಸ್ ಸರ್ಕಾರ ಐತಿ, ತಮ್ಮದ ಏನೋ ಅಭಿವೃದ್ಧಿ ಕೆಲಸ ಒಳಗೆ ಓಡಾಡಕ್ಕೆ ತಿಳ್ಬೇಕು ಅಂತ ತಿಳ್ಕೊತೀರಿ. ಆದ್ರೆ ಇಲ್ಲ, ಇಲ್ಲೊಂದು ಮಹಾಯಕ್ಷ ಪ್ರಶ್ನೆ ಐತಿ. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ ಯಾವಾಗ ಮನಿಂದ ಹೊರಗೆ ಬೀಳ್ತಾಳ, ಅಲ್ಲಿ ಏನೋ ಒಂದು ತಾಕತ್ ಐತಿ, ಏನೋ ಒಂದು ರಹಸ್ಯ ಐತಿ, ಏನೋ ಒಂದು ಗುಪ್ತ ಐತಿ ಅಂತ ತಿಳ್ಕೊಬೇಕಾಕೈತಿ. ಆದ್ರೆ ಮುಂದೆ ಮುನ್ಸೂಚನೆ ಏನೈತಿ ರೀ ಲಕ್ಷ್ಮೀ ಹೆಬ್ಬಾಳ್ಕರ್ದ? ಯಾವ ದಿಸೆಯಲ್ಲಿ ಸಾಗ್ತಾ ಇದ್ದಾಳ ಅಕ್ಕ? ಕುಂದ ಏನು ಮಾಡೋದೇನು ಮುಂದೆ ಕುಂದ ಕುಂದಾದ ತಾಕತ್ತಿನ ಲಕ್ಷ್ಮೀ ಹೆಬ್ಬಾಳ್ಕರ್ ರಾಜ್ಯಕ್ಕೆ ಏನು ತೋರ್ಸಾಕಿ ಅದಾಳ ಅದು ನಮಗೆ ಗೊತ್ತೈತಿ. ಆದ್ರೆ ನಾವು ಸ್ವಲ್ಪ ಸ್ವಲ್ಪ ಹೇಳೋರಲ್ಲ, ನೀವು ನಮ್ಮ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಕೊತ ಹೋಗ್ಬೇಕಲ್ಲ ಕಾಕಾ ಜವಾರಿದಾಗ ಏನು ಹೇಳ್ತಾನ ಅನ್ನೋದು. ಯಾಕಂದ್ರೆ ಹ್ಯಾಟ್ರಿಕ್ ಮಾಡೋ ಸಲುವಾಗಿನೂ ಈಗ ಹೆಬ್ಬಾಳ್ಕರ್ ಕಾಲು ಹಾಕ್ಯಾಳ. ಅದನ್ನು ಹೇಳೀನಿ, ಇನ್ನು ಮುಂದೆ ಆಗೋದ ಕಾಕಾನ ಭವಿಷ್ಯ ಯಾವಾಗಲೂ ನಿಜ ಆಗೋದನ, ಸುಳ್ಳು ಆಗಾಕ ಸಾಧ್ಯ ಇಲ್ಲ. ಆದ್ರೆ ಇಲ್ಲಿ ಒಂದು ಎಕ್ಸ್ ಪ್ರಶ್ನೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಇವತ್ತು ಈ ಮಟ್ಟಕ್ಕೆ ಈ ರಾಜ್ಯ ಮತ್ತು ದೇಶ ನೋಡುವಂಗೆ ಲಕ್ಷ್ಮೀ ಹೆಬ್ಬಾಳ್ಕರ್ನ ಮಾಡಿದವ್ರು ಯಾರು? ಆಕೆಯನ್ನು ಇಷ್ಟೊಂದು ಹೆಮ್ಮರವಾಗಿ ಬೆಳೆಸಿದವರು ಯಾರು? ಫಿಲ್ ಇನ್ the blanks, ಬಿಟ್ಟ ಸ್ಥಳ ತುಂಬಬೇಕು ನೀವು. ನಾ ಜಾಗ ಬಿಟ್ಟನ, ಇನ್ನು ತುಂಬಬೇಕು ನೀವು. ಇನ್ನು ಮುಂದೆ ರಣತಂತ್ರ ಪ್ರತಿತಂತ್ರಗಳು ಚಾಲು ಆಗೋರ್ಲ. ಪಕ್ಷ ಭೇದ ಮರ್ಯಾತಾಳ, ಎಲ್ಲ ಯಾವುದಾದ್ರು ಪಕ್ಷದಾಗ ಇದ್ದವ್ರನ್ನೂ ಸಹಿತ ಎಲ್ಲರನ್ನೂ ತರಾಕತ್ತಾಳೆ. ಅಂದ್ರೆ ಸೈನ್ಯ ತಯಾರು ಮಾಡಾಕತ್ತಾಳೋ, ರಾಜಕೀಯ ಶಕ್ತಿ ತಯಾರು ಮಾಡಾಕತ್ತಾಳೋ, ಇದು ಯಾರ ವಿರುದ್ಧ ತಯಾರು ಮಾಡಾಕತ್ತಾಳ? ಇವತ್ತ ಈ ಒಂದು ಭರ್ಜರಿಯ ಕತ್ತಿ ಮಸಿ ಹಾಕತ್ತಾಳ. ಅದನ್ನ ನೀವು ಹೇಳ್ಬೇಕ್ರಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಇಡ್ ತಾಕತ್ ಯಾಕೆ ಬರಾಕತ್ತೈತಿ? ಇತರ ಹಿಂದೆ ಯಾರೈತಿ? ಮಲ್ಟಿ ವಿಟಾಮಿನ್ ವಿಟಾಮಿನ್ ಆ ತಾಕತ್ ಕಂಡು ಹಿಡಿಯವ್ರು ಯಾರು? karnataka ರಾಜ್ಯದ ಬೆಳಗಾವಿ ಜಿಲ್ಲೆ ನುರಿತ ರಾಜಕಾರಣಿಗಳದಾರ, ಮನ್ಯಾಗ ಹಿರಿಯರದಾರ, ಗೌಡ್ರದು ಭಾಳ ರಾಜಕೀಯ ಬಲ್ಲವ್ರದಾರ. ಅವ್ರು ಹೇಳಬೇಕು. ಆಕಸ್ಮಿಕವಾಗಿ ಒಂದು ಹಿರಿಯ ಸಾಂಸ್ಕೃತಿಕ ಒಳ್ಳೆಯ ಸೌಜನ್ಯಯುತವಾದ ಮನೆತನಕ ಹೋದ ಮೇಲೆ ಕೇಳಿ ನೀ ರಾಜಕಾರಣಿ ಅಂತೇಳಿ. ಥಾನಿನ ಏನು ಕೇಳ್ತೀವ ರಾಜಕಾರಣ ಹೊಲಸ ರಾಡಿಗೈತಿ, ಅದನ್ನು ಕೇಳಬೇಡ. ನಮ್ಮ ಇದ್ದಾಗ ರಾಜಕಾರಣ ಇತ್ತು ನೋಡು, ಈಗ ಹೊಲಸಾಗೈತಿ ರಾಜಕಾರಣ. ರಾಜಕಾರಣ ಮಾತು ಎತ್ತಬೇಡ ಓ ಕಾಕಾ, ನಿನ್ನ ಜವಾರಿ ಭಾಷೆ ನಾವು ದಿವಸ ಕೇಳಾಕತ್ತು, ನೀ ರುಬ್ಬೇ ರುಬ್ಬಾಕತಿ, ಆದರೂ ನೀನು ಮಾತ್ರ ಎತ್ತ ಈ ಎಚ್ಚರ್ಸಾಕತಿ, ಬಾರ್ಕೋಲ್ ಹಿಡಿದು ಬೆನ್ನ ಹತ್ತಿದಿ, ಖರೆ ತಿಳಿಯಂಗಿಲ್ಲೋ. ಈಗ ಬರೇ ದುಡ್ಡಿಗಾಗಿ, ಅಧಿಕಾರ ವ್ಯಾಮೋಗಾಗಿ, ಪರ್ಸೆಂಟೇಜ್ಗಾಗಿ, ಐಷಾರಾಮಿ ಜೀವನಕ್ಕಾಗಿ, ವ್ಯಾಮೋಹಕ್ಕಾಗಿ, ಏನು ರಂಗರಂಗಿನ ಬಟ್ಟೆಗಳಾಗಿ, ರಂಗರಂಗಿನ ಕಾರ್ ಬಂಗ್ಲೆಗಳು, ಎಲ್ಲಿ ಹೋದಲ್ಲಿ ಒಂದೊಂದು ವಿಮಾನ, ಎಲ್ಲಿ ಹೋದಲ್ಲಿ ಇವರು ಐಷಾರಾಮಿ ಗೆಸ್ಟ್ ಹೌಸ್ಗಳ. ಹಂಗಾದ್ರೆ ರಾಜಕಾರಣ ಎಲ್ಲಿ ಹೋತು? ವಿಧಾನಸೌಧನ್ಯಾಗ, ಇದ karnataka ದ ವಿಧಾನಸೌಧನ್ಯಾಗ ಉತ್ತರ karnataka ದವ್ರ ಹಳೆಯ ಕಾಲದ ಹೇಳಾಕತ್ತನ ಅರವತ್ತೈದರಿಂದ ಎಪ್ಪತ್ತನೇ ಇಸ್ವಿದಾಗ ಊಟದ ಬುತ್ತಿ ಗಂಟು ಕಟ್ಕೊಂಡು ಅಧಿವೇಶನ ಮಾಡಿದವ್ರು ಅದಾರ. ಆ ಧೀಮಂತ ವ್ಯಕ್ತಿ ಯಾರು? ಅದನ್ನು ಫಿಲ್ ಇನ್ the blanks ಅಂದ್ರೆ ಸ್ಥಳ ಬಿಟ್ಟನ, ನೀವು ತುಂಬಬೇಕದನ್ನ. ಉತ್ತರ karnataka ದ ಪ್ರಭಾವಿ ನಾಯಕರು, ಪ್ರಭಾವಿ ಮಂತ್ರಿಗಳು, ಪ್ರಭಾವಿ ಶಾಸಕರು, ಸಾಂಸ್ಕೃತಿಕ ಮನೆತನದಿಂದ ಬಂದವರು, ಸ್ವಾಭಿಮಾನ ಕುಟುಂಬದವರು ಬುತ್ತಿ ಗಂಟು ಕಟ್ಕೊಂಡು ಹೋಗಿ ವಿಧಾನಸೌಧ ಅಧಿವೇಶನ ಮಾಡ್ಯಾರ. ವಿಧಾನಸೌಧ ಅಧಿವೇಶನ ಟೈಮ್ದಾಗ ಮಧ್ಯಂತರ ವಿರಾಮ ಭೋಜನಕ್ಕೆ ಕೊಟ್ಟಾಗ ಹೊರಗೆ ಬಂದು ಊಟ ಮಾಡ್ಯಾರ. ಅವಾಗ ಸಭಾತ್ಯಾಗ ಮತ್ತು ಬಾವಿ ಮುಂದೆ ಕೂತ ಸ್ಟ್ರೈಕ್ ಮಾಡುವಂಥ ಯಾವ ಪದ್ಧತಿ ಇದ್ರಿಕಿಲ್ಲ. ಕೇವಲ ಅಭಿವೃದ್ಧಿ, ನನ್ನ ಗ್ರಾಮದಾಗ ಏನಾಗಬೇಕು, ನನ್ನ ಗ್ರಾಮ ಸುಧಾರಣೆ ಹೆಂಗಾಗ್ಬೇಕು, ಅದನ್ನು ದೋತ್ರ ಉಟ್ಕೊಂಡು ಕುಣ್ಕುಣ್ದ ಇಲ್ಲಿ ಟೊಪ್ಪಿಗೆ ಹಾರ್ತಿದ್ದು. ಇವತ್ತು ರಾಜಕಾರಣ ಏನು ನಡೆದೈತಿ, ಮೋಜ ಮಜಾ ಮಸ್ತಿ, ಅಟೆಂಡೆನ್ಸ್ ಸ್ವಲ್ಪ, ದುಡ್ಡು ಮಾತ್ರ ತಗೊಳಕ ತಯಾರ. ಹಂಗಾದ್ರೆ ಉತ್ತರ karnataka ದ ಆ ಪ್ರಭಾವಿ ಬಹಳ ಒಳ್ಳೆಯ ಸರಳ ಸಜ್ಜನಿಕೆ ರಾಜಕಾರಣಿಗಳು ಯಾರಂತೀರಿ ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ರಣತಂತ್ರ ಹೇಳ್ಯಾಕತ್ತಾಳ, ಏನು ರಣತಂತ್ರ ಹೆಣದ ಮುಂದೆ ಏನು ಸಾಧನೆ ಮಾಡಾಕ ಹೊಂಟಾಳ, ಅದನ್ನು ನೀವು ನನಗೆ ತಿಳಿಸ್ತೀರಿ. ಯಾರ ವಿರುದ್ಧ ಸೆಣಸಾಟ ನಡೆದೈತಿ, ಯಾರ ವಿರುದ್ಧ ಕೋಸ್ತೆ ಕೇಳ್ದಾಳ ಕಣಕ್ಕ ಈ ಮಹಾತಾಯಿ, ಆಕೆ ದೇವತಾನು ದೇವತೆಗಳ ಸಹಿತ ಮೊರೆ ಹೊಂಟಾಳ. ಆ ದೇವತೆಗಳು ಸಹಿತ ನನಗೆ ಶಕ್ತಿ ಕೊಡಮ್ಮ ಅಂತೇಳಿ ಪೂಜೆ ಪುನಸ್ಕಾರಕ್ಕೂ ಮೊರೆ ಹೊಂಟಾಳ. ಹಂಗಾದ್ರೆ ಆ ದೇವತಾನ ದೇವತೆಗಳು ಈ ಲಕ್ಷ್ಮೀ ಹೆಬ್ಬಾಳ್ಕರ್ಗ ತಲೆ ಮೇಲೆ ಕೈ ಇಟ್ಟು ಸ್ಪರ್ಶ ಮಾಡಿದ್ರ ಈಕೆ ಇನ್ನು ಉಕ್ಕಿನ ಮಹಿಳೆ ಆಗ್ತಾಳೋ ಇನ್ನು ಕಾದು ನೋಡ್ಬೇಕು. ಅದರ ಸಲುವಾಗಿ ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮುಂದಿನ ನಡೆ ಏನು. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.